ಹಿಡಿದೆಳೆದು ಒಯ್ಯುವೆನೆಂದು ಬಂದ ಆ ಧೂಮ್ರಲೋಚನನನ್ನು ಪರದೇವತೆಯು ಎಣ್ಣೆಯ ಪ್ರತಿಧ್ವನಿಯಿಂದ ಬಿಟ್ಟು ಸುಟ್ಟು ಬಿಟ್ಟಳು. ಹೋಗಿ ದೂತನು ಶುಂಭ ಚರಣಕ್ಕೆ ಬಾಗಿ ಹೇಳಿದ ಮಾತು ಬಹು ನಗುವಾಗಿ ಇದೆ. ನೀವು ಹೋಗಿ ಯುದ್ಧವ ಮಾಡಿ ಜಯಿಸಿದಡೆ ಆಗ ಬರಬೇಕಂತೆ, ಇಲ್ದಿರೆ ಸಾಗಲಿಕ್ಕಿಲ್ಲಂತೆ ಮಾತಿದು ಯಾಗಿವುದು ನೀ ನೋಡು ಎದ ಎಂದ ಸುರಂಗೆ ಕೈ ಮುಗಿದ. ಹೇಳಿದೆನು ಬಗೆ ಬಗೆಯ ಬುದ್ಧಿಯ ಕೇಳಲು ಮಾತುಗಳ ಗರ್ವವು ಏಳುತ್ತಿರಲಕ ಏಳುತ್ತಿರಲಕ ಸಾಧ್ಯವು ಸರ್ವರ ಕೂಡಿಕೊಂಡೆನ್ನ ಕಾಳಗಕ್ಕೆ ಬಾಯೆಂದು ಹೇಳ್ದಳು. ಕೇಳಿದನೆ ಶುಂಭ ಹಿಡಿತರು ಆಲೋಚನೆ ಮಾಡಬೇಕು ಸತ್ಯವಿದೆಂದ ಸುಗ್ರೀವ. ದೂತ ಸುಗ್ರೀವನು ಹೋಗಿ ಶುಂಭನ ಪಾದಗಳಿಗೆ ನಮಿಸಿ ಹೇಳಿದ ಮಾತು ಬಹುನಗೆಯ ಅದಗೆ ನಗೆಯಾಗಿದೆ. ನೀನು ಹೋಗಿ ಯುದ್ಧ ಮಾಡಿ ಆಕೆಯನ್ನು ಗೆದ್ದರೆ ಆಗ ಬರುವಳಂತೆ, ಇಲ್ಲದಿದ್ದರೆ ಬರುವುದಿಲ್ಲವಂತೆ. ಈ ಮಾತು ಹೇಗಿರುವುದು ನೀನೇ ನೋಡೆಂದು ಶುಂಭನಿಗೆ ಕೈ ಮುಗಿದನು. ಬಹು ಪ್ರಕಾರ ಬುದ್ಧಿಯನ್ನು ಹೇಳಿದನು. ಆ ಮಾತುಗಳನ್ನೇ ಕೇಳಲಿಲ್ಲ. ಆಕೆಯ ಗರ್ವವು ಹೇಳಲಿಕ್ಕೆ ಅಸಾಧ್ಯವಾಗಿದೆ. ಸರ್ವರನ್ನು ಕೂಡಿಕೊಂಡು ನನ್ನ ಕೂಡ ಯುದ್ಧಕ್ಕೆ ಬಾ ಎಂದು ಹೇಳಿದಳು. ಕೇಳಿದನೆಯ ಮಹಾರಾಜ, ಹಿಡಿದು ತರುವ ಆಲೋಚನೆಯನ್ನೇ ಮಾಡಬೇಕು, ಇದು ಸತ್ಯವೆಂದರು. ಕೇಳಿದನು ದೂತ್ವಚನ ಶುಂಭನು ತಾಳಿದನು ಬಹುಕೋಪ ತಾನೆಯು ಕಾಳಗಕ್ಕೆ ಬರಬೇಕೆ ಕೇಳಿರ ಮಾತು ನೀವೆಲ್ಲ. ಏಳು ನೀನೆಲೆ ಧೂಮ್ರಲೋಚನ ತಾಳು ಪಯಣವ ನಿನ್ನ ಬಾ ಬಲಸಹ ಬಾಲೆಯನ್ನು ಮುಂದಲೆ ಹಿಡಿದೆಳಕೊಂಡು ಬಾ ಎಂದ. ಸರ್ವ ದಿವಿಜರ ಗೆಲ್ದ ಲೋಕಕ್ಕೆ ಸರ್ವಕ್ಕೊಬ್ಬನೇ ಆದ ನೆನ್ನೊಳು ಗರ್ವದಿಂದಲೀ ಕಾದುವೆನು ಎಂದೆಂಬ ಕುತ್ಸಿತವ ಓರ್ವ ಸ್ತ್ರೀ ಎಳನುಡಿಗೆ ಸೌರವು ತೋರುವುದು ನಗೆಯಾಗಿ ನಮ್ಮದು ಸರ್ವಕೇಶ್ವರ ಶುಂಭ ಮಾತನ್ನು ಕೇಳಿದಳೆ ಎಂದ. ಹೀಗೆ ಶುಂಭ ಸುಗ್ರೀವನ ಮಾತನ್ನು ಕೇಳಿ ಬಹು ಸಿಟ್ಟಿಗೆದ್ದನು. ನಾನು ಯುದ್ಧಕ್ಕೆ ಹೋಗಬೇಕೆ? ನೀವೆಲ್ಲರೂ ಈ ಮಾತನ್ನು ಹೇಳಿ ಕೇಳಿದಿರಾ? ಎಲೆ ಧೂಮ್ರಲೋಚನ, ನೀನು ನನ್ನ ಬಲಸಹಿತ ಹೊರಡು ಸಿದ್ಧನಾಗು ಹೊರಡಲು ಸಿದ್ಧನಾಗು. ಆ ಸ್ತ್ರೀಯನ್ನು ಮುಂದಲೆಯನ್ನು ಹಿಡಿದು ಎಳೆದುಕೊಂಡು ಬಾ ಎಂದನು. ಸರ್ವ ದೇವತೆಗಳನ್ನು ಗೆದ್ದು ಸರ್ವ ಲೋಕಗಳಿಗೆ ಒಬ್ಬನೇ ಒಡೆಯನಾದ ನನ್ನೊಡನೆ ಗರ್ವದಿಂದ ಗರ್ವದಿಂದ ಯುದ್ಧ ಮಾಡುವೆನೆಂದು ತಿರಸ್ಕಾರದ ತಿರಸ್ಕಾರದ ಒಬ್ಬ ಸ್ತ್ರೀಯಳ ನುಡಿಗೆ ನಿಮ್ಮ ನಮ್ಮ ಪರಾಕ್ರಮದ ಆಶಯವಾಗಿ ತೋರುವುದು ಸರ್ವಕ್ಕೂ ಒಡೆಯನಾಗಿರ್ತಕ್ಕಂಥ ಶುಂಭನ ಮಾತನ್ನು ಕೇಳಲಿಲ್ಲವಳು ಎಂದನು. ಹತ್ತು ಕರ್ವವು ದೊರೆ ಸಹಿತಲ ಮತ್ತೆ ನಡೆದನು ಧೂಮ್ರಲೋಚನ. ನಿತ್ಯ ವಸ್ತುವು ಆದ ದೇವಿಯ ಹಿಮಚಲದಿ ಕಂಡು ಹತ್ತಿರಿಳಿದರು ತೀರ ದೇವಿ ಮುಂಗೊತ್ತಿ ಮಾತಾಡಿದನು. ಬಲಸ ವೆತ್ತಿ ಬಂದೆನು ಧೂಮ್ರಲೋಚನ ನಾನು ಕೇಳೆಂದ. ಬಂದರೊಳಿತು ಬಾರದಿದ್ದಡೆ ಮುಂದಲೆ ಹಿಡಿದೆಳೆದು ತರವೋಗೆಂದು ಆಜ್ಞೆಯದಾಯಿತು ಶುಂಭನ ದನಗೆನಲು ಬರದೇನಿ ಅಂದು ಓಂಕಾರ ಮಾಡಿ ಭಸ್ಮವು ಅಂದು ಆದನು ಧೂಮ್ರಲೋಚನ ಎಂದು ಏನು ಹೇಳುವ ಪರಬ್ರಹ್ಮದುಗ್ರವನು. ಹೀಗೆ ಹತ್ತು ಕರ್ವ ದೊರೆಗಳು ಸಹಿತ ಧೂಮ್ರಲೋಚನ ನಡೆದನು. ನಿತ್ಯ ವಸ್ತುವಾದ ದೇವಿಯನ್ನು ಹಿಮಾಚಲದಲ್ಲಿ ಕಂಡು ಆಕೆಯ ಹತ್ತಿರ ರಥವನ್ನು ಇಳಿದನು. ನಾನು ಧೂಮ್ರಲೋಚನ ನನ್ನ ಸೈನ್ಯ ಸಹಿತವಾಗಿ ಬರುವೆನೆಂದು ಬಂದಿರುವೆನೆಂದು ದೇವಿಯೊಡನೆ ಬಲಾತ್ಕಾರದಿಂದ ಮಾತನಾಡಿದನು. ಬಂದರೆ ಒಳ್ಳೆಯದಾಯಿತು, ಬಾರದಿದ್ದರೆ ಮುಂದಲೆ ಹಿಡಿದು ಎಳೆದುಕೊಂಡು ಬಾ ಎಂದು ಶುಂಭ.
ಇದು ಪಿ ವಿ ಸಿ ಒಂದು ಒಂದು ಇಂಚಿಂದು ನೂರ ಎಪ್ಪತ್ತೇಳು ಇದೆ ಪೆನಲಿಕ್ಸ್.
ಯಾರು ಹೇಳಿದ್ರು?
ಅವ್ರು ಒಂದು ಎಂಟು ಲೆಂತ್ ಅಂತ
ನೂರ ಎಪ್ಪತ್ತು ರೂಪಾಯಿ ಹಾಕಿರಪ್ಪ, ಜಾಸ್ತಿ ಐತೆ ರೇಟ್ ಅದು.
ಹೌದಾ?
ಹಾಕ್ಕೊಡು ಹೇಳಿದೀವಿ, ಹೋಗತ್ತೆ ಮಾತು ಕೊಟ್ಟು ಹೋಗಿ ಮತ್ತೆ ಮತ್ತೆ ಹಾಕೊಡು ಕೊಡು. ಎಳೆದುಕೊಂಡು ಬಾ ಎಂದು ಶುಂಭ ಮಹಾರಾಜನ ಆಜ್ಞೆಯಾಗಿದೆ. ಎನಲು ಎಂದ ಎಮ್ಮೆಯ ಪರಧ್ವನಿಯಿಂದ ಭೂಮಿಯಿಂದ ಆರ್ಭಟಿಸಲು ಧೂಮ್ರಲೋಚನ ಅಂದು ಸುಟ್ಟು ಹೋದನು. ಪರದೇವಿಯ ಸಿಟ್ಟು ಭಯಂಕರವಾದದು. ಸುಡಲು ಧೂಮ್ರಾಕ್ಷನ ಬಲುಬಹು ಕಿಡಿಯುಡುತ್ತ ಮುತ್ತಿದುದು ದೇವಿ ಕಡಿಯಿರಿ ಒಳ ಒಡೆ ಒಡೆಯನು ದಿಶೆ ಎಂಟಲ ಸುರಸೇನೆ ಬಿಡಲು ಬೇಡಿರಿ ಇವಳ ಇವಳನ್ನು ಹಿಡಿದು ಶುಂಭರ ಬಳಿಗೆ ಒಯ್ದಡೆ ಮಡು ಹಲಾತನೋಳು ಅಲೆಂದು ಇತ್ತು ಬಟನಿಕರ. ಹೀಗೆ ಧೂಮ್ರಾಕ್ಷ ಒಡಲು ಸುಡಲು ಅವನ ಬಲು ಬಹುಬಲವು ಸಿಟ್ಟಾಗುತ್ತಾ ದೇವಿಯನ್ನು ಒಡೆಯಿರಿ ಕಡಿಯಿರಿ ಎಂದು ಎಂಟು ದಿಕ್ಕುಗಳಲ್ಲಿ ಮುತ್ತಿದುದು. ಇವಳನ್ನು ಬಿಡಬೇಡಿರಿ, ಹಿಡಿದು ಶುಂಭನ ಬಳಿಗೆ ಒಯ್ಯೋಣ ಎಂದು ಆತನು ಕೊಲ್ಲಲಿ, ಬೇಕಾದರೆ ಉರುಳಲಿ ಎಂದು ಶೂರರು ಕೂಗುವಂತವರಾಗಿದ್ದಾರೆ. ಹೌದು ಯುಕ್ತಿ ಇದೇನು ತರಣದ ಸಾಹಸಿಗರು ಬೀಸಿದರು ಬಲೆಗಳ ವೀತವಿದು ಎಂದೆನು ತಾರಿ ಬಲೆಗಳನ್ನು ಹಾಸಿದರು ಮಹಾ ದುರುಳು ಪಾಶವನ್ನು ದೇವಿಯ ಬಹುವಿಧಗಳಲ್ಲಿ ಮುತ್ತಿ ಇಡಿ ಇಡೀ ಬಹ ಲಂಕಾರಿ ಒಳೆನತ ಬೊಬ್ಬಿಕ್ಕಿ ಇಸಿತರಿಸೆನೇ. ಏರಿಸಿದ ದೇವಿ ಧನುವನ್ನು ಕಾರಿಸಿದಳ ಸೂಗಳ ದೈತ್ಯರ ತೂರಿದಳು ಕೂರ್ಗಡೆಯ ಗಾಳಿಯಲುರುಳಿ ಬಂದದಲ್ಲಿ ಹಾರಿದವು ತಲೆ ಕುದುರೆ ಗಜಗಳ ಸೋರಿಡುವ ರಕ್ತದಲ್ಲಿ ದಿನಪನ ಚಾರು ಕಿರಣವದ ಅಡಗಿತ್ತ ಕತ್ತಲೆ ಗವಿದುದು ಎಂದ. ಈ ಯುಕ್ತಿ ಯೋಗ್ಯ ಯೋಗ್ಯವಾದದ್ದು. ಯುದ್ಧದ ಸಾಹಸಿಗರು ತೀರುವ ಹೋಗುವ ಬಲೆಗಳನ್ನು ಒಗೆದರು. ಭಯಂಕರ ಉರುಳು ಹಗ್ಗದಿಂದ ದೇವಿಯನ್ನು ಬಹು ಪ್ರಕಾರದಿಂದ ಮುತ್ತಿ ಇವಳು ಬಹಳ ಅಹಂಕಾರಿ, ಹಿಡೀರಿ ಎಂದು ರಾಕ್ಷಸರ ಸೈನ್ಯವು ಕೂಗಿತು. ದೇವಿಯು ಬಿಲ್ಲನ್ನು ಏರಿಸಿ ರಾಕ್ಷಸರ ಪ್ರಾಣಗಳನ್ನು ತೆಗೆದುಕೊಂಡಳು. ಅದನವಾದ ಬಾಣಗಳನ್ನು ಗಾಳಿಯಲ್ಲಿ ಉರುಳುವಂತೆ ತೂರಿದಳು. ಕುದುರೆ ಆನೆಗಳ ತಲೆಗಳು ಹಾರಿದವು. ಸೋರುತ್ತಿರುವ ರಕ್ತದಿಂದ ಸೂರ್ಯನ ಕಿರಣಗಳು ಕಾಣದಂತೆ ಕತ್ತಲೆಯು ಮುತ್ತುವಂಥದ್ದಾಗಿದೆ. ಗಟ್ಟಿಗಳು ಇವಳು ಈಗ ಇವಳನ್ನು ಕಟ್ಟುವುದು ಕೆಣಕಿದಡೆ ಬಲವನು ಇಟ್ಟು ಮಾಡುತ್ತೀಯಳು ಬಿಡಿರೆ ಯೋಚನೆಯ ನೆನುತ ಕಟ್ಟಿ ಹಾಕಿರೆ ಇವಳನೆಂದನೆ ಕಿಟ್ಟನಸಿ ಮಾಬಲವು ಕಡುಬೊಬ್ಬಿಟ್ಟಿತು ಕವಿದಿದು ಕಾಳರಾತ್ರೆಂದದಲ್ಲಿ ಕೇಳೆಂದ. ಸುರಿದ ಸುರಿದರಂ ಸುರಿದರಂಬರನ ಮೇಲೆ ಶಸ್ತ್ರದ ಸುರಿಮಳೆಯನದನೆ ನಿಂಬೆನು ಶರವು ಶೂಲವು ಮುಸಲ ಖಡ್ಗ ಮುಸುಂಡಿ ಬಲ್ಲೆಯ ಪರಶು ಕಕ್ಕಡೆ ಕುಂತ ಶಲ್ಯವು ಸುರಗಿ ಮುಗ್ಧರ ಪಿಂಡಿವಾಳವು ಪರಿಗ ಡೊಂಕಣೆ ಚಕ್ರ ಗದೆಗಳಲಂತೂ ಕೇಳೆಂದ. ಇವಳು ಬಲವುಳ್ಳವಳು, ಇವಳನ್ನು ಪುಡಿ ಮಾಡತಕ್ಕದ್ದು, ಸಿಟ್ಟಿಗೆ ಬೀಸಿದರೆ ನಮ್ಮ ಸೈನ್ಯವನ್ನು ನಾಶ ಮಾಡುವಳು. ಆ ಆಲೋಚನೆಯನ್ನು ಬಿಡಿರಿ, ಇವಳನ್ನು ಕಟ್ಟಿ ಹಾಕಿರಿ ಎಂದೆನ್ನುತ್ತ ದೊಡ್ಡ ಸೈನ್ಯವು ಗುಂಪು ಗುಂಪಾಗಿ ಬಹು ಆರ್ಭಟ ಮಾಡಿ ಕಗ್ಗತ್ತಲೆಯಂತೆ ಮುತ್ತುವಂಥದ್ದಾಗಿದೆ. ದೇವಿಯ ಮೇಲೆ ಬಾಣ, ಶೂಲ, ಒನಕೆ, ಕತ್ತಿ, ಬಾಲೆ ಮೊದಲಾದ ಅನೇಕ ಆಯುಧಗಳನ್ನು ಧಾರೆಯಾಗಿ ಬೀಳುವ ಮಳೆಯಂತೆ ಸುರಿಸಿದ್ದಾರೆ. ಕಡಿದಳ ಕ್ಷಣ ಸರ್ವ ಶಸ್ತ್ರವ ಬಿಡದಲೆ ಚೇಳು ಮುಟ್ಟಲಿ ಸುಗದಿಳಗ ದೈತ್ಯರ ಅಟ್ಟಿದಳು ಕೊಟ್ಟಿದಳು ಖಡ್ಗದಲ್ಲಿ.
ಒಡೆಮರಳಿದರು ಅರಿಗೆಕಾರರು ಕೆಡದವ ಶೈವವು ನುಳಿದವು ಗಜ ಪುಡಿ ಪುಡಿಯ ಮಾಡಿದರು ಧೂಮ್ರಾಕ್ಷನ ಮಾಬಲವ. ಎದ್ದುದಾಗಲೇ ಸಿಂಹದೇವಿ ಯುದ್ಧ ಕಾಣುತ್ತ ನಿಮ್ಮನೆಯು ನಿಮ್ಮಿರೆದ್ದು ಒಡನೆ ಹೇಮೈಯನ ಕಳಿಸುತ್ತ ಕಟವಾಯ ಗದ್ದಲಿಸಿ ಕಡಿಯುತ್ತಾ ಹಾರಿತು. ಗದ್ದನಿಗೆ ಹೊರಗಿದರು ಅಸುರರು ರದ್ದು ಏನು ಹೇಳುವೆನು ಪರಮೇಶ್ವರಿಯ ವಾಹನದ. ತೀವ್ರವಾಗಿ ಎಲ್ಲ ಆಯುಧಗಳನ್ನು ಕಡಿದಳು. ಹಿಡಿಯಲು ಮುಂದೆ ಬರುವ ಬಲವುಳ್ಳ ರಾಕ್ಷಸರನ್ನು ತಪ್ಪದೆ ಹೊಡೆದು ಕತ್ತಿಯಿಂದ ಸುತ್ತುವರೆದು ಪುಡಿ ಮಾಡಿದಳು. ಡಾಲುಗಳನ್ನು ಹೊತ್ತವರು ಹಿಂದಿರುಗಿದರು. ಕುದುರೆಗಳು ಆನೆಗಳು ನಾಶವಾದವು. ಧೂಮ್ರಾಕ್ಷಸನ ದೊಡ್ಡ ಸೈನ್ಯವು ಪುಡಿ ಪುಡಿ ಮಾಡಿದಳು. ಹೀಗೆ ಆ ಸಿಂಹವು ದೇವಿಯ ಯುದ್ಧವನ್ನು ನೋಡುತ್ತಾ ಎದ್ದು ನೆಟ್ಟಗೆ ಸೆಟೆದು ಮೈಯನ್ನು ಅಲ್ಲಾಡಿಸಿ ಕಡೆಯ ಬಾಯಿಯನ್ನು ತೆಗೆದು ಗರ್ಜನೆಯನ್ನು ಮಾಡಿ ಕಡಿಯುತ್ತಾ ಹಾರಿತು. ಗರ್ಜನೆಗೆ ರಾಕ್ಷಸರು ಹೊರಗಿದರು. ಪರಮೇಶ್ವರಿಯ ವಾಹನವಾದ ಸಿಂಹದ ನಾಶ ಮಾಡುವಿಕೆಯನ್ನು ಏನು ಹೇಳುವುದು? ಒಡೆದುದುದು ಕರದಿಂದ ಪಾದದೊಡನೆ ಬಡಿದುದು ಜಿಗಿದುದು ತಲೆಗಡರಿ ಕಡಿದುದು ಚೀರಿದುದು ಸೀಳಿದುದು ನಖಗಳಲ್ಲಿ ಮಡುಗು ಮಡುಗಿನ ರಕ್ತ ಕರುಳಿನ ದೆಡಗು ಮಜ್ಜೆಯು ಮಾಂಸ ಮಿದುಳದಿ ಎಡಬಿಡದಲೆಸೆದಿತ್ತು ಅರಣಭೂಮಿ ಸಂಭ್ರಮವು. ಜೋರುತಿಯ ಕಟವಾಯ ಮಾಂಸದ ಕಾಲಿಗೆ ಸುತ್ತೇಳವ ಕರುಳುಗಳ ಏಳಲೆ ಮೈಯಲ್ಲಿ ರಕ್ತದ ಬಿಂದುವಿನ ಮಯದ ಜ್ವಾಲೆಗಳ ಕಂಗಳ ಬಡಿವ ಬಾಲದ ಗೀಳಿಡುವ ಗೀಳಿಡುವ ಗರ್ಜನೆಯ ಸಿಂಹವು ಕಾಲಮೃತ್ಯುವಿನಂತೆ ತಿರುಗುತ್ತಲಿತ್ತು ಕೇಳೆಂದ. ಕೈಯ ಉಗುರುಗಳಿಂದ ಒಡೆದುದು ಕೂಡಲೇ ಪಾಶದಿಂದ ಪಾದದಿಂದ ಬಡಿದುದು ಜಿಗಿದು ತಲೆಗೆ ಹಾರಿ ಕಡಿದುದು ಚೀರಿ ಸೀಳಿದುದು ಆಳವಾದ ನೀರಿನಂತಿರುವ ರಕ್ತದ ಗುಂಡಿಗಳು ಕರುಳಿನ ಪ್ರಭಾವ ಮಜ್ಜೆ ಮಾಂಸ ಮಿದುಳುಗಳಿಂದ ರಣಭೂಮಿ ಸಂಭ್ರಮವು ಸದಾ ಶೋಭಿಸುತ್ತಿತ್ತು. ಜೋತಾಡುತ್ತಿರುವ ಕಟುವಾಯುವ ಮಾಂಸದ ಕಾಲಿಗೆ ಸುತ್ತು ಹಾಕಿ ಎಳೆವ ಕರುಳುಗಳ ಮೈಯಲ್ಲಿ ರಕ್ತದ ಹನಿಗಳುಳ್ಳ ಕೆಂಪಾದ ಕಣ್ಣು ಬಡಿಯುವ ಬಾಲಗಳುಳ್ಳ ಕೂಗುತ್ತಿರುವ ಗರ್ಜನೆ ಸಿಂಹವು ಕಾಲಮೃತ್ಯುವಂತೆ ತಿರುಗುತ್ತಿತ್ತು. ಅದನ್ನು ಏನು ಹೇಳುವುದೇನಿದೆ? ದೇವಿಯಿಂದಲೇ ಕೆಲವು ಬಲವು ದೇವಿ ವಾಹನದಿಂ ಕೆಲಬಲ ಸಾವಣಾಯಿತು ಮುಟ್ಟಿದುದು ಶುಂಭಂಗೆ ರಣಸುದ್ದಿ. ದೇವ ಕೇಳ್ ಬಲ್ಲಿದಳು ಹೆಂಗಸು ಆವ ಸಿಂಹವೋ ಬಲ್ಲಿದದೆ ಎಂಬೋ ಎಂದೋ ಹೇಳ್ದರು ಸಾಂಗದಿಂ ಧೂಮ್ರಾಕ್ಷನ ಲಯವ. ಕೇಳಿದನು ಮಾಶುಂಭ ಹೆಂಗಸು ಕಾಳಗವ ಮಾಡಿದುದು ಸಿಂಹದ ಏಳಿಗೆಯನ್ನು ಧೂಮ್ರಲೋಚನ ನಳಿದ ವಿಸ್ತರವ. ಕೇಳಲಿಕ್ಕೆ ಬಹುಕೋಪದುಗ್ರ ಚಾಳಾಡಿಸುತ್ತ ಔಡಗಿ ಉತಲಿ ಲಯಕಾರ ರುದ್ರ ನಾ ತೆರದಿ ಕಂಗೊಳಿ ಕಂಗಳೋಳುದುರಿಸಿದ ಕಿಡಿಯ. ದೇವಿಯಿಂದ ಕೆಲ ಬಲವು ಸಿಂಹದಿಂದ ಕೆಲವು ಬಲವು ಮಾಡಿದ ಮಡಿದವು. ಶುಂಭನಿಗೆ ರಣಸುದ್ದಿ ಮುಟ್ಟಿತು. ದೇವನೇ ಕೇಳು, ಹೆಂಗಸಳು ಬಲ್ಲಳು, ಆ ಸಿಂಹವು ಬಲವುಳ್ಳದ್ದದೆ ಎಂದು ಸಂಪೂರ್ಣ ಧೂಮ್ರಾಕ್ಷಸನ ಧೂಮ್ರಾಕ್ಷನ ನಾಶವನ್ನು ವಿಸ್ತಾರವಾಗಿ ಹೇಳಿದನು. ಶುಂಭನು ಹೆಂಗಸು ಯುದ್ಧ ಮಾಡಿದುದನ್ನು ಸಿಂಹದ ಮೇಲುತನವನ್ನು ಧೂಮ್ರಲೋಚನ ನುಡಿದುದನ್ನು ವಿಸ್ತಾರವಾಗಿ ಹೇಳಲು ಬಹುಕೋಪದ ಹೆಚ್ಚುವಿಕೆಯಿಂದ ತುಟಿಯಿಂದ ಹಲ್ಲು ಕಡಿಯುತ್ತಾ ಯಮಕಾರ ರುದ್ರನಂತೆ ರುದ್ರನಂತೆ ಕಣ್ಣುಗಳಲ್ಲಿ ಕಿಡಿಗಳನ್ನು ಉದುರಿಸಿದನು. ಕೊಟ್ಟನಾಗಲೇ ಅಪ್ಪಣೆಯ ದಿಟ್ಟ ಚಂಡಮುಂಡರಿಗೆ ಅದೃಷ್ಟ ಸ್ತ್ರೀಯಳ ಕುಟ್ಟಿ ಕುಟ್ಟಿವದನವ ಮುಂದಲೇ ಹಿಡಿದು ಕಟ್ಟಿತರು ನಡಿಯೇಳಿ ಬಲಸ ದುಷ್ಟ ಸಿಂಹವ ಮಡಿಯು ಶೀಘ್ರದಿ ಭೆಟ್ಟಿಯಾಗಿರಿ ಎಂದು ಕೋಪಲ ಕೋಪದಲ ಸುರಪತಿ ನುಡಿದ. ಅತ್ತ ದೇವಿಯು ದೈತ್ಯಲ ಬಹು ಹೊತ್ತು ನೋಡುತ್ತ ಸರ್ವ ದಿವಿಜರ ಮೊತ್ತ ಕೂಡಿಯೇ ಕೋಪದಲ್ಲಿ ಹುಂಕುರಿಸುತ್ತ ಸುರರನ್ನು ಕುಟ್ಟಿ ಕಳವೆನು ಅವನು ಗೆಲ್ಲುತ್ತಲಿ ಮತ್ತೆ ಔಡಗಿ ಉತ್ತರದಲ್ಲಿ ಚಿತ್ತದಲ್ಲಿ ನೆನೆದಳಂತೆ ಚಿದಾನಂದ ಗುರುವರನ. ಹೀಗೆ ಆ ಶುಂಭನು ಆಗಲೇ ಧೈರ್ಯವುಳ್ಳ ಚಂಡಮುಂಡರಿಗೆ ಆ ದುಷ್ಟ ಸ್ತ್ರೀಗಳ ಬಾಯನ್ನ ಜಜ್ಜಿ ಮುಂದಲೇ ಹಿಡಿದು ಕಟ್ಟಿ ತೆಗೆದುಕೊಂಡು ಬರ್ರಿ, ನಿಮ್ಮ ಸೈನ್ಯ ಸಹಿತ ನಡೆಯಿರಿ, ಆ ದುಷ್ಟ ಸಿಂಹವನ್ನು ಕೊಂದು ಬೇಗನೆ ಭೇಟಿಯಾಗಿರಿ ಎಂದು ಸಿಟ್ಟಿನಿಂದ ನುಡಿದಳು. ಹಾಗೆ ಈ ಕಡೆ ಈ ಕಡೆ ದೇವಿಯು ರಾಕ್ಷಸ ಸೈನ್ಯ ಬರುವ ವೇಳೆಯನ್ನು ನೋಡುತ್ತಾ ಎಲ್ಲ ದೇವತೆಗಳು ಕೂಡಿ ಸಿಟ್ಟಿನಿಂದ ಕೂಗುತ್ತಾ ರಾಕ್ಷಸರನ್ನು ಯಾವಾಗ ಹೊಡೆದು ಕೊಲ್ಲುವೆನೆನ್ನುತ್ತಾ ಹಲ್ಲು ಕಡಿಯುತ್ತಾ ಬೇಗನೆ ಮನಸ್ಸಿನಲ್ಲಿ ಚಿದಾನಂದ ಗುರುಗಳನ್ನು ನೆನೆದಳು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮವೀರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯ ಧೂಮ್ರಲೋಚನ ವಧೋ ನಾಮ ಏಕಾದಶೋಧ್ಯಾಯ ಸಂಪೂರ್ಣ ಮಂತು ಅಧ್ಯಾಯ ನಂದಕಂ ಪದ ನಾನೂರ ಎಪ್ಪತ್ತರಕ್ಕಂ ಮಂಗಮಸ್ತು. ಸಾಂಬಜೈ ನಮ ಪಾರ್ವತಿ ಪತಿಯರ ರಮಾ ದೇವ. ಹಾ, ಮಂಗಳಾರತಿ ಮಾಡೋಣ. ಶ್ರೀ ದೇವಿ ಮಹಾತ್ಮೆಯ ಹನ್ನೆರಡನೇ ಅಧ್ಯಾಯ. ಬಹು ಪರಾಕ್ರಮಿಯಾದ ಪಾರ್ವತಿಯು ಉದ್ದಟರಾದ ಚಂಡಮುಂಡರಿಬ್ಬರನ್ನು ತುಂಡರಿಸಿ ಚಾಮುಂಡಿ ಎಂಬ ಹೆಸರನ್ನು ಪಡೆದದ್ದು ಸೂಚನೆ. ಗಂಡುಗಲಿ ಐಮಾವತಿ ಬಹುದಂಡ ಚಂಡಮುಂಡರೆಂಬರ ಖಂಡಿಸಿ ಚಾಮುಂಡಿ ಎನಿಸಿಯೇ ಕೊಂಡಳ ದೇವಿ. ಆಗಲಪ್ಪಣೆ ಶುಂಭನಿಗೆ ಶುರವಾಗಿ ನಡೆಯಲು ಬೇರಿ ಕಾಳೆಗಳಾಗ ಕೂಗಿಡುತ್ತಿದ್ದವು ರಥಗಳ ಯಾದಿಗಳು ಬೇಗ ಕೂಡಿತು. ಕಾಲು ಬಲದ ರಸಾಗಳೇ ದಶಕರ್ವ ವೇಳ್ಚೋಣಿಗಣದಿ ತೆರ ತೆರಳಿದರು ಚಂಡಮುಂಡರೈ ಎಂದ. ಕಂಡರ ದೇವಿಯನು ಹಿಮಚಲ ಮಂಡೆ ಮೇಲೆಯೂ ಕುಳಿತಿರುವ ಉದ್ದಂಡ ಸಿಂಹವು ಕನಕ ಪರ್ವತದಂತೆ ಇರುತ್ತಿರುವುದು. ದಂಡು ಮುಂದಕ್ಕೆ ಬರಲಿಕೆಯು ಮುಕ್ಕೊಂಡು ನಿಂದಳು ಚಾಪ ಶರವಸಿಕೊಂಡು ಇರಿದೆ ಬಿದಿರಿಸುತ್ತ ಓಂಕಾರದಲ್ಲಿ ದೇವಿ. ಶುಂಭನ ಅಪ್ಪಣೆಯಂತೆ ಚಂಡಮುಂಡರು ನಮಿಸಿ ನಡೆಯಲು ನಗಾರಿ ಕಾಳೆಗಳು ಕೂಗುತ್ತಿದ್ದವು. ರಥ ಆನೆ ಕುದುರೆಗಳು ಬೇಗ ಕೂಡಿದವು. ಕಾಲು ಬಲದ ಅರಸರುಗಳು ಹದಿನೇಳು ಕರುವ ಸಂಖ್ಯೆಯುಳ್ಳವರು ಚಂಡಮುಂಡರ ಸಂಗಡ ಹೊರಡುವಂತವರಾಗಿದ್ದಾರೆ. ಹಿಮಾಚಲದ ಮೇಲೆ ಕುಳಿತಿರುವ ದೇವಿಯನ್ನ ಮೇರು ಪರ್ವತದಂತೆ ಇರುವ ಭಯಂಕರ ಸಿಂಹವನ್ನು ಕಂಡರು. ದಂಡು ಮುಂದಕ್ಕೆ ಬರಲು ದೇವಿಯ ಬಿಲ್ಲು ಬಾಣ ಕತ್ತಿಯನ್ನು ತೆಗೆದುಕೊಂಡು ವಿಶೇಷವಾಗಿ ಅಲ್ಲಾಡಿಸುತ್ತಾ ಸಿಟ್ಟಿನಿಂದ ಮುಂದೆ ಬಂದು ನಿಂತು ನೋಡುವಂತವಳಾಗಿದ್ದಳು. ಕೋಪವೇರಿತು ಮುಖಕ್ಕೆ ಬಹುಸಿಕ್ಕಿ ರೂಪಾಳಾದಳು ದೇಯ ಮಸಿವ ಪ್ರಾಣ ಪರಿಯು ತೋರಲಿಕೆ ಗಟ್ಟಿ ಕಲಿಕೆ ಹುಬ್ಬುಗಳು ರೂಪು ಗೋರಿವೆ ಕುಣಿಹೆ ಭ್ರೂಪಣಿ ಅಪರಿಯನೇ ನೆಂಬೆ ಕಾಳಿಯ ರೂಪವಾದಳು ಮಹಾಕರಾಳದ ವದನದಲ್ಲಿ ಎಂದ.
ದೇವಿ ತೋರಿದಳಾಗ ನರಮ ಅಲಾವಿಭೂಷಣ ಚರ್ಮದುಡಿಗೆಯ ಕೇವಲದ ವಿಸ್ತರವದವನ ತ್ರಿರಕ್ತದ ನಯನ ತೀರಿ ಬಾಯೊಳಡಗಿತ ಮಾಂಸವನೋಲಿ ಕುಡಿತ ರಕ್ತಪಾನವ ಲಾವಿಲ ಅರಿಲಿ ತೂಗುತ್ತಲಿ ಔಡಗಿಯುತ್ತಲಿ ಎಂದ. ಸಿಟ್ಟು ಹೆಚ್ಚಾಯಿತು, ಮುಖದಲ್ಲಿ ಬಹು ಬೆಂಕಿಯ ನಾಲಿಗೆಯುಳ್ಳವಳಾದಳು. ಮೈಯು ಕೆಂಪು ಬಣ್ಣದ ಬಣ್ಣದ್ದಾಗಿ ಕೂರಲು, ಉಬ್ಬು ಗಂಟಿಕ್ಕಲು, ಉಬ್ಬು ಹಣೆಯ ಕುಣಿಯಲು, ರೂಪ ಭಯಂಕರ ತೋರಲು ಆ ರೀತಿಯನ್ನು ಏನು ಹೇಳುವುದಿದೆ? ಬಹು ಕ್ರೂರ ಮುಖವುಳ್ಳ ಕಾಳಿಯ ರೂಪವನ್ನು ಧರಿಸಿದಳು. ದೇವಿಯು ಆ ಕಾಲಕ್ಕೆ ರುಂಡಮಾಲಾಭರಣ, ಚರ್ಮದುಡಿಗೆ, ಪೂರ್ಣ ತೆರೆದ ಬಾಯಿ, ಕೆಂಪು ವರ್ಣದ ಮೂರು ಕಣ್ಣು, ಮಾಂಸವನ್ನು ಬಾಯೊಳಗೆ ತುಂಬುತ್ತಾ ರಕ್ತವನ್ನು ಕುಡಿಯುತ್ತಾ ಹಲ್ಲು ಕುಡಿಯುವ ಅಮಲಿನಿಂದ ತಲೆದೂಗುವ ರೂಪದಿಂದ ತೋರುವಂತವಳಾಗಿದ್ದಾಳೆ ದೇವಿಯು. ಇರಿದಸಿಯ ಖಟ್ವಾಂಗ ಶರ ಚಾಪೂರುಲು ಭಾಷದ ಭೀಷಣದ ಹುಂಕರದ ಕ್ರೂರ ದೃಷ್ಟಿಯಲ್ಲಿ ಕೆಂಗಿಡಿಯು ಶಿರವಗೆಯ ಹರ ಹರ ಪರದೇವಿ ಉಗ್ರವ ಪರಕಿಸಲಿ ಕವನಾಡು ಅಸುರರ ಬರವ ಕಾಣುತ್ತ ತಾಗಿದಳು ಅಬ್ಬರಿಸುತ್ತಲಿ ದೇವಿ. ನಂದಿ ಕೇಳು ಖಟ್ವಾಂಗದಲ್ಲಿ ವೈದಂದ ಬಾಯೊಳ ಗಿಡುತಲ ಅಸುರರ ತಿಂದಳೈ ಗಜ ಹಯವು ಸಾರಥಿ ಸಹಿತ ರಥಿಕರನು ಕೊಂದು ನಮಲು ತಾಲಾರ್ಭಟಿಸಿ ತಾನೊಂದು ಸರ್ರನೆ ಸೇರಿ ರಕುತವ ನಂದು ಕುಡಿಯುತ್ತಲಿದ್ದಳೈ ಶಂಕರಿ ಭಯಂಕರಿಯೂ. ಇರಿದ ಕತ್ತಿಯ ಮಂಚದ ಕಾಲಿನ ಆಕಾರದ ಗದೆ ಬಾಣ ಬಿಲ್ಲು ಉರುಲು ಹಗ್ಗ ಭಯಂಕರ ಕೂಗು ಕ್ರೂರ ಕೆಂಗಿಡಿಯ ಕಣ್ಣು ಉಸುರು ಹೊಗೆಯುಳ್ಳ ದೇವಿಯ ಕೋಪವನ್ನು ಹರ ಹರ ಯಾರು ವಿಚಾರಿಸುವರು? ರಾಕ್ಷಸರ ಆಧಿಕ್ಯವನ್ನು ನೋಡುತ್ತಾ ಆರ್ಭಟ ಮಾಡುತ್ತಾ ದೇವಿಯು ಸೈನ್ಯದ ಮೇಲೆ ಬಿದ್ದಳು. ಬಸವನೇ ಕೇಳು ಬಸವನೇ ಕೇಳು ಭಯಂಕರ ಶಂಕರಿಯು ಮಂಚದ ಕಾಲಿನಂತಿರುವ ಗದೆಯಿಂದ ರಾಕ್ಷಸರನ್ನು ಹೊಡೆದು ಬಾಯಲ್ಲಿಟ್ಟು ತಿಂದಳು. ಆನೆ ಕುದುರೆ ಸಾರಥಿ ರಥಿಕರನ್ನು ಕೊಂದು ತಿನ್ನುತ್ತಾ ಆರ್ಭಟಿಸಿ ರಕ್ತವನ್ನು ಸರ್ರನೆ ಎಳೆದು ಕುಡಿಯುತ್ತಿದ್ದಳು. ಮಂದಲೆಯ ಹಿಡಿದ ಅಸುರರ ಕೊರಳಂದು ಕತ್ತರಿಸುತ್ತ ಎದೆಗಳ ನಂದು ಮೆಟ್ಟುತ್ತ ಮೆಟ್ ಕೆಟ್ಟುತ್ತಲಿ ಖಟ್ವಾಂಗ ಖಡ್ಗದಲ್ಲಿ ಅಂದು ಶರವರುಷದಲ್ಲಿ ನಾನಾ ಚಂದದಿಂದಲಿ ಕೊಂದು ಬಲವನ್ನು ತಿಂದು ತೇಗುತ್ತಲಿದ್ದಳೈ ಮಾಕಾಳಿ ಮಾದೇವಿ. ತುಡುಕುತ ಅಸುರರ ನಾಲಿಗೆಯನದ ಹಿಡಿದು ಎಡಹಸ್ತದಲ್ಲಿ ಮಂಡೆಯ ನಳಸಿ ಊಡಿಗೆ ಬಿದಿರಿ ಖಡ್ಗವನ ಒಡಗಚ್ಚುತ್ತ ಅಡಿಗಡಿಗೆ ಹುಂಕರಿಸಿ ತಲೆಗಳ ಒಡೆದೊಡೆದು ಆಡೆ ಕಲ್ಲನಾಡುತ್ತ ಬಿಡದೆ ತಿಂದಳು ತಲೆಯ ಕಾಯವನಿಂತು ಮಾಕಾಳಿ. ರಾಕ್ಷಸರ ಮುಂದಲೆಯು ಹಿಡಿದು ಕೊರಳನ್ನು ಕತ್ತರಿಸುತ್ತಾ ಎದೆಗಳನ್ನು ಮೆಟ್ಟುತ್ತಾ ಗದೆ ಖಡ್ಗಗಳಿಂದ ಚುಚ್ಚುತ್ತಾ ಬಾಣಗಳ ಸ್ವಭಾವದಿಂದ ಹೀಗೆ ಹಲವು ರೀತಿಯಿಂದ ಸೈನ್ಯವನ್ನು ಮಾಕಾಳಿಯಾದ ದೇವಿಯ ದೇವಿಯು ತಿಂದು ಗರಿಕೆ ಹೊಡೆಯುತ್ತಿದ್ದಳು. ಹೀಗೆ ಮಾಕಾಳಿಯು ರಾಕ್ಷಸರ ನಾಲಿಗೆಯನ್ನು ಎಡಗೈಯಿಂದ ಹಿಡಿದು ತಲೆಯನ್ನು ಕಡಿದು ಕತ್ತಲೆಯಿಂದ ಹಲ್ಲು ಕಚ್ಚುತ್ತಾ ಮೇಲೆ ಮೇಲೆ ಆರ್ಭಟ ಮಾಡುತ್ತಾ ಮಾ ತಲೆಗಳನ್ನು ಒಡೆದು ಒಡೆದು ಕಣೆಯ ಕಲ್ಲಿನಂತೆ ತೊರೆಬಿಡದೆ ತೊರೆ ಶರೀರಗಳನ್ನು ತಿನ್ನುತ್ತಿದ್ದಳು. ಮೋರೆ ಬಾಯ್ಮೈ ಬಾಯ್ಮೈ ಎಲ್ಲ ರಕ್ತವು ಕಾರುತಿಯ ಕೆಂಗಿಡಿಯ ನಯನವು ಸೋರುತಿಯ ರಕ್ತವನ್ನು ಸೇರುತ್ತಲಾಗ ಚಪ್ಪರಿಸಿ ಕೋರೆ ಅಲ್ಗಡಿಯುತ್ತಲಿ ಹೂಂ ಗಂ ದೋರೆ ದೊರೆ ಕರುಳಿನ ದಂಡೆ ಜೋಲುತ್ತ ಘೋರ ರೂಪದಿ ಮರೆಯುತ್ತಿದ್ದಳು ಕಾಳಿಕಾದೇವಿ. ಎಲ್ಲ ಬಲವನ್ನು ಇಂತು ತಿನ್ನಲಿಕ್ಕೆ ಬಲ್ಲಿದನು ಮಂ ಮಹಾಚಂಡ ಕಂಡೆ ಸೊಲ್ಲಿಸಲಿಕ್ಕ ಶಕ್ಯವನ ಕೋಟ ಕೋಪವನು ನೇರಿಸಿ ಭೀಮದೃಗದಲ್ಲಿ ಚೆಲ್ಲವರೆಯುತ್ತ ಕಿಡಿ ಈ ಅಮಾಶರದಲ್ಲಿ ಮುಸುಕಿದ ಕಾಳಿಯನು ಕಾಣಬಾರದಂತೆಂದ. ಮೋರೆ ಬಾಯೆಲ್ಲ ರಕ್ತವು, ಕೆಂಪು ಕಿಡಿಗಳನ್ನು ಸುರಿಸುವ ಕಣ್ಣುಗಳು, ಸೋರುತ್ತಿರುವ ರಕ್ತವನ್ನು ಕುಡಿಯುತ್ತಾ ತುಟಿ ಸವರಿ ಕೋರಿ ಹಲ್ಲನ್ನು ಕಡಿಯುತ್ತಾ ಬಾಯಿಗಿರುವ ಕರುಳಿನ ದಂಡೆಯನ್ನು ಜೋತಾಡಿಸುತ್ತಾ ಮಹಾಕಾಳಿ ಕಾಳಿಕಾದೇವಿಯು ಭಯಂಕರವಾದ ರೂಪದಿಂದ ಶೋಭಿಸುತ್ತಿದ್ದಳು. ಕಾಳಿಯು ಎಲ್ಲ ಸೈನ್ಯವನ್ನು ಹೀಗೆ ತಿನ್ನುತ್ತಿರಲು ಮಹಾಬಲದ ಚಂಡನು ನೋಡಿ ಅವನ ಸಿಟ್ಟಿನ ಹೆಚ್ಚುವಿಕೆಯನ್ನು ಹೇಳಲು ಅಶಕ್ಯವಾದುದು. ಬಿಲ್ಲಿನ ಎದೆಯನ್ನೇರಿಸಿ ಭಯಂಕರ ಕಣ್ಣುಗಳಿಂದ ಕಿಡಿಗಳನ್ನು ಹೊರಚೆಲ್ಲುತ್ತಾ ಬಲವಾದ ಬಾಣದಿಂದ ಕಾಳಿಯನ್ನು ಕಾಣಬಾರದಂತೆ ಒಡೆಯುವಂತ ಒಡೆದು ಮುಚ್ಚುವಂತವನಾಗಿದ್ದಾನೆ. ಮುಂಡ ಮುಸುಕಿದ ನೊಂದು ಕಡೆಯಲ್ಲಿ ಚಂಡ ತಗುಲಿದ ನೊಂದು ಕಡೆಯಲ್ಲಿ ಕೆಂಡದಂದದಿ ಉದುರಿದವು ಶರ ಕಾಳಿ ಶಿರ ಮೇಲೆ. ಕೊಂಡಳ ಖಡ್ಗವನ್ನು ಬಿದಿರಿಸಿ ಚಂಡನ ಚಂಡಿಕೆಯ ಹಿಡಿದೆ ಖಂಡಿಸಿದಳೈ ತಲೆಯ ದೇಹವ ತಿಂದಳೈ ಕಾಳಿ. ನೋಡಿದನು ಮಾಮುಂಡ ಚಂಡನ ಕೇಡುಗಾಣುತ್ತ ಕೋಪದಿಂಬರೆ ಊಡಿದಳು ಮುಂಡೆಯನು ಮುಂಡನ ಮುಂದಲೆಯ ಹಿಡಿದು ಜಾಡಿಸಿದಳ ಖಡ್ಗದಲ್ಲಿ ತಲೆ ಕೊಡೆ ಸಿದುದು ಮುಂಡವನು ಹಿಡಿದಾಡು ತಾಡುತ್ತಾ ನೆಮಲಿದಳು ದಂತಗಳಲ್ಲಿ ಕಾಳಿ. ಮುಂಡನು ಒಂದು ಕಡೆಯಲ್ಲಿ ದೇವಿಯನ್ನು ಮುತ್ತಿದನು. ಮುಂಡನು ಚಂಡನು ಮತ್ತೊಂದು ಕಡೆಯಿಂದ ಕಾಳಿಯನ್ನು ದೂಡಿದನು. ಕಾಳಿಯ ತಲೆಯ ಮೇಲೆ ಬಾಣಗಳು ಕೆಂಡದಂತೆ ಉದುರಿದವು. ಕಾಳಿಯು ಕತ್ತಿಯನ್ನು ಹಿಡಿದು ಚಿಲ್ಲಾಡಿಸಿ ಚಂಡನ ಚಂಡಿಕೆಯನ್ನು ಹಿಡಿದು ತಲೆಯನ್ನು ಕಡಿದು ತಿಂದಳು. ಹೀಗೆ ಜಲವುಳ್ಳ ಮುಂಡ ಚಂಡನ ನಾಶವನ್ನು ನೋಡಿ ಸಿಟ್ಟಿನಿಂದ ಬರಲು ಮುಂದಲೆ ಹಿಡಿದು ಕತ್ತಿಯಿಂದ ಜಾಡಿಸಿ ತಲೆಯನ್ನು ಒಡೆಯಲು ಕೂಡಲೇ ತಲೆ ಸಿಡಿದು ಕಾಳಿಯು ಮುಂಡನನ್ನು ಹಿಡಿದಾ ಹಿಡಿದಾಡುತ್ತಾ ಹಿಡಿದಾಡುತ್ತಾಡುತ್ತಾ ಹಲ್ಲುಗಳಿಂದ ತಿಂದಳು. ಚಂಡನನ್ನು ಕಡಿಯಲಿಕ್ಕೆ ದೇವಿಗೆ ಚಂಡಿ ಎಂಬುವ ನಾಮವಾಯಿತು. ಚಂಡಮುಂಡರ ನಿಬ್ಬರನು ಸಂಹರಿಸಿ ದೇವಿಂಗೆ ಖಂಡಿತದ ನಾಮ ಆದುದು. ಚಾಮುಂಡಿ ಎನಿಸುತ್ತ ಜಗದಿ ಕರೆಸಿಯೇ ಕೊಂಡಳೈ ಕಲ್ಯಾಣಿ ಮಂಗಳೇ ಕಾಳಿಕಾದೇವಿ. ಉಳಿದ ಬಲ ಖಟ್ವಾಂಗ ಗಾದದಿ ಮಲಗಿದರು ಮಾಸಿಂಹನಿಂದಲಿ ಕೆಲವು ಬಲ ನುಗ್ಗಾಯ್ತು, ಕೆಲವು ಉಳಿದರು ಪಲಾಯನವ, ಕೆಲವು ಸೈನ್ಯವು ಶುಂಭನಲ್ಲಿಗೆ, ಕೆಲವು ತೆರಳಿತರಾಗ ರಣದೊಳು ಸುಳುವು ಅಡಗಿತು ದೈತ್ಯರದು ಕಾಳಿ ಉಳಿದಳ ಎಂದ. ಹೀಗೆ ಚಂಡನನ್ನು ಕಡಿಯಲು ದೇವಿಗೆ ಚಂಡಿ ಎಂಬ ನಾಮವಾಯಿತು. ಚಂಡಮುಂಡರ ನಿಬ್ಬರನ್ನು ಸಂಹರಿಸಲು ಶುಭರೂಪ ಮಂಗಳೆಯಾದ ಮಂಗಳೆಯಾದ ಕಾಳಿಕಾದೇವಿ ಚಾಮುಂಡಿ ಎಂಬ ನಿಶ್ಚಯ ನಾಮದಿಂದ ಜಗತ್ತಿನಲ್ಲಿ ಕರೆಯಿಸಿಕೊಂಡಳು. ಹೀಗೆ ಉಳಿದ ಬಲವು ಮಂಚದ ಕಾಲಿನಂತಿರುವ ಗದೆಯ ಹೊಡೆತದಿಂದ ನಾಶವಾಯಿತು. ಕ್ರೂರ ಸಿಂಹದಿಂದ ಕೆಲ ಸೈನ್ಯ ಮಡಿದುದು. ಉಳಿದ ಕಾಲು ಬಲವು ಓಡಿ ಹೋಯಿತು. ಕೆಲವರು ಶುಂಭ ಶುಂಭನ ಬಳಿಗೆ ಹೋದರು. ರಣಭೂಮಿಯಲ್ಲಿ ರಾಕ್ಷಸರು ಇಲ್ಲದಂತಾದರು. ಕಾಳಿಯೊಬ್ಬರು ಮಾತ್ರ ಉಳಿದಳು. ಯುದ್ಧ ಯಜ್ಞದಿ ಚಂಡ ಮುಂಡರು ಬಿದ್ದರೈ ಬಿದ್ದರೈ ಪಶು ಶುಂಭ ನಿಶುಂಭ ಬಿದ್ದವರು ಬೀಳ್ಬೇಕು ಎಂದೆ ದಂತ ಕಡಿಯುತ್ತಾ ಇದ್ದಿರಲು ಮಾ ಕಾಳಿ ಯಮರರು ಗೆದ್ದು ಕೆಲರೆಂದೆನುತ ಹರುಷದಲ್ಲಿದ್ದು ನೆನೆದ ನೆನೆದರು ವರ ಚಿದಾನಂದಾತ್ಮ ಗುರುವರನ. ಯುದ್ಧವೆಂಬ ಯಜ್ಞದಲ್ಲಿ ಚಂಡಮುಂಡರು ಬಲಿಯಾದರು. ಪಶುಗಳಾದ ಶುಂಭ ನಿಶುಂಭ ಇದ್ದವರು ಬೀಳಬೇಕು ಎಂದು ಮಹಾಕಾಳಿ ಇದ್ದಿರಲು ದೇವತೆಗಳು ಕೆಲವರನ್ನು ಗೆದ್ದೇ ಎಂದೆನ್ನುತ್ತಾ ಆನಂದದಿಂದ ಇದ್ದಿದ್ದು ಚಿದಾನಂದ ಸ್ವರೂಪ ಗುರುವರಗಳನ್ನು ನೆನೆಯುವಂಥದ್ದಾಗಿದೆ.
ಹ್ಞೂ ಬಾರಮ್ಮ, ಮಾಡ್ಬೇಕು ಕಂಪ್ಲೀಟ್ ಮುಗೀತು. ಹ್ಞೂ ಕಾಯಿ ಹೊಡೆದು ಮುಗಿಸ್ಬಿಡು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಕಾಳಿಕೆಯು ಎನ್ನಿಸುತ್ತಲಿ ಕೀಳ ಮಧುವೆಂಬುವನ ಕೂಳ ಕೈಟಭನೆಂಬುವ ಸುರರುಗಳ ತಾಳಿ ಪುರುಷತ್ವವನ್ನು ಸೀಳು ತಲಿ ಮಸ್ತಕವ ಓಳು ಶಾಸ್ತ್ರವ ಮಾಡ್ದ ಪಾಲಾಕ್ಷಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗ ದೇವರ್ಕರು ಕಷ್ಟ ಪರಿಹರಿಸನ ತನಿಷ್ಠ ಮೊರೆ ಇರಲು ಕುಟ್ಟಿ ಮೈ ಜನಕ ಹೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆ ಇಡುತ್ತಿರೆ. ದುರುಳ ದೈತ್ಯರ ಶಿರವರಿದು ಹರ್ಷವ ತಾಳ್ದ ಗುರು ಚಿದಾನಂದ ಭಾರತೀ ದೇವಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಮಂಗಳಾಯ ನಮಃ. ಓಂ ಮಂಗಳಮೂರ್ತಾಯ ನಮಃ. ಮಂಗಲ ನಿರಂಜನಾಂ ಸಮರ್ಪಯಾಮಿ. ಸಾಂಬ ಜೈ ನಮಃ. ಪಾರ್ವತಿ ಪತಿ ಹರ ಹರ ಮಹಾದೇವ. Thank you. ಬೇರೆ ಇಲ್ಲ.